ಊಟ ಆಯಿತಾ ಸರ್ ಅಯ್ಯೋ ತಾಯಿನಾಯ್ತು ಊಟ ತಿಂಡಿ ಮಾಡೋ ಮನೆ ಇದ್ದಾರೋ ಮನೆಗೆ ಇಲ್ಲಿ ಸೇರ್ಕೊಂಡು ಹಾಂ ಯಾಕೆ ಸರ್ ಮನೆಯಾಗೆ ಇರಲ್ಲ ಯಾರು ನೀವು ಯಾರು ಹೇಳಿ ನಾನು ಅಶ್ವಿನಿ ಅಂತ ಹಾಂ ಸರ್ ನಾನು ಅಶ್ವಿನಿ ಅಂತ ಇಂಜಿನಿಯರ್ ಓ ನಿಮ್ಮ ರೆಕಾರ್ಡಿಂಗ್ ಎಲ್ಲ ತುಂಬಾ ಆಲ್ಮೋಸ್ಟ್ ಎಲ್ಲ ಕೇಳಿದೀನಿ ಸರ್ ನಾವು ರೆಕಾರ್ಡ್ ಪೆಕಾರ್ಡ್ ಆಡೋಲ್ಲ ಸಾರ್ ನೀವು YouTube ಅಲ್ಲಿ ಬಿಡ್ತೀರಲ್ಲ ಅದು ರೆಕಾರ್ಡಿಂಗ್ ಹ ಪೌರಾಣಿಕ ನಾಟಕ ಆಡ್ತೀರೋ ಅಷ್ಟೇ ಇದು ಚೆನ್ನಿನ ಪಾತ್ರ ಏ ಸಾರ್ ಸುಮ್ಮನೆ ತಲೆ ತಿನ್ಬೇಡ್ರಿ ನನ್ಗೆ YouTube ಅಲ್ಲಿ ಬಿಡ್ತೀರಲ್ಲ ನಿಮ್ ರೆಕಾರ್ಡಿಂಗ್ ನರಸಿಂಹ ಬಳ್ಳಾಪುರ ಅಂತ ಹ ಆ ರೆಕಾರ್ಡಿಂಗ್ ಕೇಳಿದೀವಿ ಅಂತ ಅಂದಿದ್ದು ನೀವು ಮಾತಾಡ್றದಾ ಹ ಆ ನಾವು ರೆಕಾರ್ಡ್ ಅಂದ್ರೆ ಆಟ ಆಡ್ ಹೇಳಿದದೇನೋ ಇಲ್ಲ ಇಲ್ಲ ಎಲ್ಲ ಕೇಳಿದೀವಿ ಹ ತುಂಬಾ ಚೆನ್ನಾಗಿ ಮಾತಾಡ್ತೀರ ಸರ್ ನೀವು ಯ ನಾಳೆಗೆ ಕೊಟ್ಟರೆ ದೇವ್ರು ಮಾತಾಡೋದಕ್ಕೆ ಅಲ್ಲವ್ರು ಅಕ್ಕಾರೆ ಆರೋಗ್ಯನಾ ಸರ್ ಹಾಂ ಆರೋಗ್ಯ ಸರ್ ಅವ್ನು ಸ್ವಲ್ಪ ಆರೋಗ್ಯನೇನು ಇದು ಚಿಕನ್ನು ಅದು ಊಟ ಮಾಡಿ ಗ್ಯಾಸ್ಟ್ರಿಕ್ ನೀವು ಡಾಕ್ಟ್ರಾ ಅಲ್ಲ ಸರ್ ನಾನು ಇಂಜಿನಿಯರ್ ಹಾಂ ಇದು ನಾ ಆರೋಗ್ಯನೇನು ಅಕ್ಕಾರೆ ನಮ್ಮದು ವಯಸ್ಸಾಯಿತು ಗ್ಯಾಸ್ಟ್ರಿಕ್ ಸ್ವಲ್ಪ ಮೈ ಕೈ ಹೊಡೆತಾ ಹಾಂ ಹಾಂ ಕಣ್ಣು ಮಂಜು

ಆ ಈ ಬೇಸಿಗೆ ಅಲ್ವಾ ನಿಮ್ದು ಹಳ್ಳಿನಾ ಸರ್ ಆ ಅಲ್ಲ ನೀವ್ ಹಳ್ಳಿ ಇಲ್ಲೇ ಇರೋದು ಒಂದೇ ಓ ಹಳ್ಳಿ ಹಳ್ಳಿ ಇಲ್ಲೇ ಇರೋದು ಹಳ್ಳಿ ಬಳ್ಳಾಪುರ ಅಂತ ಸ್ವಾಮಿ ಅಲ್ಲ ನಾನು ಮೇಡಂ ಆ ಅಲ್ಲ ನೀವು ತುಮಕೂರ್ ಹತ್ರ ಹಳ್ಳಿನಾ ತುಮಕೂರ್ ಹತ್ರ ಒಂಬತ್ ಕಿಲೋಮೀಟರ್ ಆಗುತ್ತೆ ಹೌದಾ ಹಳ್ಳಿನ ಹಳ್ಳಿ ಹಳ್ಳಿ ಯಾವತ್ತನ ತುಮಕೂರು ಕಡೆ ಬಂದ್ರೆ ನಿಮಗ್ ಫೋನ್ ಮಾಡ್ತೀನಿ ಸರ್ ಹೋ ಬಾಯ್ ಮಾಡಿ ಮೇಡಮ್ ನಮ್ದು ಏನೇನು ಏನಾಗ್ಬೇಕು ಹೇಳಿ ನಿಮ್ಗೆ ನಮ್ಮಿಂದ ನಿಮ್ಮಿಂದ ನಮ್ ಇಲ್ಲ ಸರ್ ಸುಮ್ನೆ ನೋಡ್ಬೇಕು ಅಂತ ಒಂದು ಕುತೂಹಲ ಅಲ್ವಾ ನಮ್ಮ ಕಷ್ಟ ಸುಖಗಳನ್ನ ಯಾರ ಹತ್ರ ಹೇಳ್ಕೋಣ ಸರ್ ಹೇಳ್ಕೋಣ ಅಂದ್ರೆ ನಮ್ಮ ಯಜಮಾನ್ ಇಲ್ಲ ಹಲೋ ಹಲೋ ನಮ್ದ ಹತ್ರ ಹೇಳ್ಕೋಣ ಅಂತ ಕಷ್ಟ ಸುಖ ನಮ್ ದುಡ್ಡು ಕಾಸು ಹಂಗೆಲ್ಲ ಇಲ್ಲ ಸಾವುಕಾರ ಅಲ್ಲ ಅಲ್ಲ ಸರ್ ದುಡ್ಡು ಕಾಸಿಂದ ಅಲ್ಲ ನಾವ್ ಕಷ್ಟ ಸುಖ ಯಾರತ್ರ ಹೇಳ್ಕೊಳ ಸರ್ ನಮ್ಗ್ ನಮ್ ಯಜಮಾನ್ರು ಬೇರೆ ತೀರ್ ಹೋಗಿದ್ದೀರ ಸರ್ ಅಯ್ಯೋಯ್ಯೋ ನಮ್ಮ ಅಯ್ಯೋಯ್ಯೋ ಅಯ್ಯೋ ಅಯ್ಯೋಯೋ ನಮನ್ ಏನ್ ಮಾಡೋದು ಯಜಮಾನ್ರು ತೀರ್ ಹೋಗಿರೋದ್ ಬಿಟ್ರಿ ಯಾರನ ಒಬ್ರು ನಮ್ಮ ನಮ್ ಸಂಬಂಧಿಕರಾಗ್ಲಿ ಒಬ್ರನ ಮಾಡಿಲ್ವಲ್ಲ ಏನ್ ನರಸಿಂಹರಾಜ ಚೆನ್ನಾಗಿದ್ಯ ನಾನ್ ನಿಮ್ಮ ಅಕ್ಕ ನಿಂತ ಯಜಮಾನ್ ಇಲ್ದಾರೆ ಇಲ್ದಾರೆ ಅಂತ ಅಂತ ಅಂದ್ಬಿಟ್ಟು ಓಹ್ ಸಚ್ಚವಾಗ್ಲು ನಮ್ಮ ಮನೆಗೆ ಹೆಂಗಾ ಪಾಲ ಗುಡಗಂಗ್ ಇನ್ ನೆಕ್ಸ್ಟ್ ಏನ್ ಮಾಡೋಣ ಅಕ್ಕ ನಾನು ಇದೇನ ಬರೇ ಇವರು ಯಜಮಾನ್ ಇಲ್ದೇ ಮಾಡ್ತಾರ ಅಕ್ಕ ನನಗೆ ಹೌದಾ ಯಾಕೆ ಸರ್ ಸರ್ ಅದು ಅಲ್ಲ ಸಾರ್ ಅದು ನಮ್ ನಾವು ಕೇಳ್ಕೊ ಬಂದಿರೋದು ಸರ್ ಅದು ನಮ್ಗೆ ದೇವ್ ಕೊಟ್ಟಿರೋ ಶಿಕ್ಷೆ ಅದು ನಮ್ಮ ಹಣೆ ಬರ ಏನೈತೋ ಏನೋ ನಮ್ಮ ಯಜಮಾನ ಜೊತೆಗೆ ಎರಡು ವರ್ಷ ಆಯ್ತು ಅಲ್ಲಿಗ್ ಬಿಟ್ಬಿಡಿ ಅದ ಅಲ್ಲಿಗ್ ಪೂರ್ತಿ ಬಿಟ್ಬಿಡಿ ನಾನು ಯಾರ ನಂಬರ್ ಮಾಡಿದ್ರೆ ನೋಡ್ಬಿಟ್ಟು ಮಾಡಿ ಆಮೇಲೆ ಸರ್ ನಾನು ಏನ್ ರಾಂಗ್ ನಂಬರ್ ಏನ್ ಮಾಡಿಲ್ಲ ಸೊ ಯಜಮಾನ್ರುಗಳು ಬೇಡ ನಮ್ಗೆ ಇದಂತದ್ದು ಈ ಮದ್ವೆ ಆಗಿ ನಾನು ಏನ್ ಹೇಳ್ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ನಂಗೆ ಸರ್ ನಮ್ ಯಜಮಾನ್ ಬಿಟ್ಟು ಅದನ್ನ ಹೇಳಬೇಡ್ರಿ ನನ್ಗೆ ಏನ್ ಕಷ್ಟ ಸುಖ ಮಾಡಕ್ ಏನ್ ಇವ್ರ ಇದು ಅಂತದು ಏನ ಮನೆ ಹಾಕ್ಸ್ ಕೊಡ್ಬೇಕ ನಾವ್ ಹೆಮ್ಮೆಲಿ ಕೆಲ್ಸದಾಗ ಇದ್ದೀವ ಅಥ್ವ ಅಲ್ಲೇ ಯಾವ ನೀವು ಲೋನು ಪಾನು ಎಮ್ಮೆ ಇಲ್ಲಿ ಲೋನು ಮನೆ ಗ್ರಾಂಟ್ ಏನ್ ಹಾಕ್ಸ್ಕೊಡಕ್ ಹೋಗ್ಬೇಡ್ರಿ ಅದೇನೋ ಇದು ತಿಂಗ್ಳಿಗೆ ಇದು ದುಡ್ಡು ಬಂದ ಗಂಡನ್ ಅದನ್ನ ಅದನ್ ಮಾಡ್ಸ್ಕೊಡಾರ ನಾವು ಬರೇ ಅವರೇ ಮಾಡ್ತೀರಲ್ಲ ಅಂತ ಕೇಳಮ್ಮ ನೀವು ಬರೇ ಅವರೇ ಮಾಡ್ತೀರಲ್ಲಾ ನೀ ಸೊ ಸಾರ್ ನಮ್ಗೆ ಯಾರ್ ಲೋನು ಪಾನೂ ಏನೂ ಬೇಡ ನಮ್ಗೆ ತಿಂದು ಬಿದ್ದ ಒದ್ದಾಡೋ ಅಷ್ಟ ನನಗೆ ನಾನೇ ಇಂಜಿನಿಯರು ನನಗೇನೆ ಒಂದ್ ಮಂತ್ಗೆ ಒಂದು ಟೂ ಲಕ್ಷ ಸಂಬಳ ಬರುತ್ತೆ ಓ ನನಗೆ ತಿಂಗ್ಳಗ್ ಎರಡ್ ಲಕ್ಷ ತಕ ಐತೆ ನನಗೆ ಸಂಬಳ ಬರುತ್ತೆ ಚೆನ್ನಾಗಿರುವ ನಿಮ್ಮ ಹತ್ರ ಬಾರ ಹಂಗಿತ್ತೈದನೇ ನಾವೇನ್ ನಿಮ್ ಹತ್ರ ದುಡ್ಡು ಕೇಳಬೇಕು ಕಾಸು ಕೇಳಬೇಕು ಅಂತ ಏನ್ ಮಾಡಿಲ್ಲ ಸರ್ ಅದೇ ಜಾಕ್ ಹೋಗ್ತಿದೆ ಅಂತ ನಾವು ಹೇಳೋದು ಬೆಳಿಗ್ಗೆ ಬೇರೆ ಜಾಕ್ ಮಾಡಿದ್ರು ಇದೇ ಅಷ್ಟೇ ಸರ್ ನೀವ್ ಏನ್ ಈ ತರ ಮಾತಾಡ್ತೀರಾ ನಾವು ಗಂಡಸ ತೋದವ್ರೆ ಗಂಡ ಸತೋದವ್ರು ಅಂತ ಅವಮಾನಿಸ್ತಿದ್ದೀರಾ ನೀವು ಅಲ್ಲಕ್ಕ ನಾನು ಈಗ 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 ತಡೀರಿ ಈಗ ಈಗ ನಿಮ್ ಇಂಟಿ ಸತೋದ್ರ ಅಂತ ನಾವು ದೇವರ ಕೇಳ್ಕೊಂಡಿರ್ತೀರ ಸತ್ತೋಗ್ಲಿ ನನ್ ಗಂಡ ಸತ್ತೋಗ್ಲಿ ಅಂತ ಬಂದಿರ್ತೀರಾ ನೀವು ఉగడ హలో <STEPHAN players> ನೀವು ನಾವು ದೇವ್ರ ಹತ್ರ ಕೇಳೋ ನಮ್ ಕಣ್ಣ ನಮ್ಮ ಯಜಮಾನ್ರು ಜಲ್ದಿ ನಮ್ಮ ಅಮ್ಮ ಸತ್ತೋ ರೀ ಅಪ್ಪ ಸತ್ತೋದ ಕೇಳ್ಕೊಂಡ್ ಇರ್ತೀವಿ ನಾವು ಅಲ್ಲ ನೀವೇ ಹೇಳಿ ನೀವ್ ಹೇಳಿ ಸರ್ ನಾವು ಏನ್ ಪಾಪ ಮಾಡಿದೀವಿ ಅಂತ ನಮ್ಗೆ ದೇವ್ರು ಈ ತರ ಶಿಕ್ಷೆ ಕೊಟ್ಟಾರಿ ಹೇಳಿ ಹೊರಗಡೆ ಹೊರ್ಗಡೆ ಅಲೋ ಆ ಅಲೋ ಹೇಳ್ರಿ ಅಲ್ಲ ಸರ್ ದೇವದ್ರು ನಾವ್ ಕೇಳ್ಕೊಂಡ್ ಬಂದಿರ್ತಿವಾ ನಾವು ಯಂಗ್ ಅವರಣೆ ಬರದು ನಮ್ಮ ಮನೆ ಬರಂಗಿ ಈಗ ಏನ್ ಎಲ್ಲಾ ಸರ್ एकदम ನ್ಯೂ ಸತ್ತು ಹೋಗ್ಬಿಟ್ರು ಏನು ಮಾಡ್ತಿರೋ ಸರ್ ಅದೇ ನಿಮ್ಮ ತಾರಿ ಅವರು ಅದನ್ನೆಲ್ಲ ನಾವು ಯಾಕ ಸತ್ತು ಹೋಗ್ತೋ ಯಾರಿಗೂ ಗೊತ್ತು ನೀವ್ ಯಾಕೆ ಸತ್ತು ಹೋಗ್ತೀರೋ ನಿಮಗೆ ಅಲ್ಲ ಸರ್ ಈಗ ಈ ಮಂಗಿರೋರು ಬೆಳಗ್ಗೆ ಏಳೋ ತರ ಗೊತ್ತಿಲ್ಲ ಅರ್ಧ ಗಂಟೆ ಬಿಡೋ ತರ ಈಗ ನೀವು ಓಡಾಡ್ತಾ ಇರ್ತೀರಾ ಅಲ್ಲಿ ನಿಂತಿರ್ತೀರ ಬಸ್ ಬಂದ್ ಗುದ್ ಬಿಡ್ತಪ್ಪ ನಿಮ್ ಸತಾ ಬಿಡ್ತೀರಾ ಏನ್ ಮಾಡ್ತೀರಾ ಸರ್ ಅವಾಗ ಐ ನಂಗನಾಗ್ಲಿ ಗುದ್ಲಿ ಏನಾಗ್ಲಿ ಅದ್ ನೀನ್ ಯಾಕೆ ನಿನ್ ನೋಡ್ಕೊಂಡಿಂದ ಅಲ್ಲ ಸರ್ ದಯವಿಟ್ಟು ನೀನ್ ತಪ್ಪಿಲ್ಕಂಬೇಡಿ ನಮ್ ಯಜಮಾನ ಸತ್ತಾ ಬಿಟ್ರಲ್ಲ ಸರ್ ಈಗ ಏನ್ ಮಾಡ್ಬೇಕು ನಾವು ನಿಮ್ ಯಜಮಾನ ಸತ್ತ ಹೋದ್ರೆ ಸಂಬಳ ಮ ಇದು ಮಕ್ಕಳ ಮರಿ ಸಾಕೊಂಡ್ ಚೆನ್ನಾಗಿರು ಸರ್ ಎಲ್ಲ ಸಾಕೊಂಡ್ ಚೆನ್ನಾಗಿದ್ದೀನಿ ರಾತ್ರಿ ತೆಂಗ್ ಮನಿ ಕಣ್ಲಿ ಸರ್ ನಾನು ಇದು ಸೊಳ್ಳೆ ಗುಡ್ ನೈಟ್ ಸೊಳ್ಳೆ ಬತ್ತಿನ ಹಚ್ಕೊಂಡು ಮನಿ ಕಳ್ರಿ ಕೂತ್ಕೊಂಡು ನೋಡ್ರಿ ಮಕ್ಳನ್ನ ಗಂಡ ಅಂತ ತಿಳ್ಕೊಂಡು ಮಕ್ಳು ಮರಿನ ಗಂಡ ಅಂತ ತಿಳ್ಕೊಂಡು ಬಾಳ್ಮೆ ಮಾಡ್ಕೊಂಡು ಹೋಗ್ರಿ ಆತರ ಬಾಳ್ತಾ ಇದ್ದೀನಿ ನಾವು ಕತೆ ಗೊಬ್ಬರ ಹಾಕೊಂಡು ಗುಡ್ ನೈಟ್ ಎಲ್ಲ ನೀವು ಹಚ್ಕೊತಿರಲ್ವ ಸರ್ ಮನೇಲಿ ನಾವೇನು ಒಂದ್ ನಿಮಿಷ ಹೇಳೋದಿಲ್ಲ ಸೊಳ್ಳೆ ಬತ್ತಿನ ಗುಡ್ ನೈಟ್ ಹಾಕೊಂಡು ಹಾಕೊಂಡ್ ಮನೆ ಕಂತಿರಲ್ವ ನೀವು